ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು VB Mallappa. ಸರ್ಕಾರಿ ಶಾಲೆಯ ಪ್ರಯೋಜನಗಳ ಬಗ್ಗೆ ಮಕ್ಕಳಿಗೆ ನಾವೇ ಅರಿವು ಮೂಡಿಸಬೇಕು: ಕ್ಷೇತ್ರ ಸಮನ್ವಯ ಅಧಿಕಾರಿ ಹೊನ್ನತ್ತಪ್ಪ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಎನ್ನುವ ಕಾರ್ಯಕ್ರಮವನ್ನು ನಡೆಸಲಾಯಿತು. ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಹೊನ್ನತ್ತಪ್ಪ ಉದ್ಘಾಟನಾ ನುಡಿಗಳನ್ನಾಡಿದರು. ಸರ್ಕಾರಿ ಶಾಲೆಯ ಉಳಿವಿಗೆ ಆಯಾ ಶಾಲೆಗಳ ಸಿಬ್ಬಂದಿಗಳು ಹಾಗೂ ಶಾಲಾ ಎಸ್ಡಿಎಂಸಿ ಆಡಳಿತ ಸದಸ್ಯರು ಹೆಚ್ಚಿನ ಆದ್ಯತೆ ನೀಡಬೇಕು. ಮಕ್ಕಳಲ್ಲಿ, ಪೋಷಕರಲ್ಲಿ ಸರ್ಕಾರಿ ಶಾಲೆಯ ಮಹತ್ವದ ಬಗ್ಗೆ ಹೆಚ್ಚಿನ ಜ್ಞಾನದ ಅರಿವನ್ನು ತುಂಬಬೇಕೆಂದರು. ಈ ಭಾಗದ ಎಸ್ಡಿಎಂಸಿ ಸರ್ವ ಸದಸ್ಯರು ಸೇರಿ ಶಾಲೆಯ ಏಳಿಗೆಗೆ ಶ್ರಮಿಸುವಂತಾಗಬೇಕು. ಆ ನಿಟ್ಟಿನಲ್ಲಿ ಕೆಲಸ ಮಾಡಿದರೆ ಮಾತ್ರ ಶಾಲೆಯ ಅಭಿವೃದ್ಧಿ ಸಾಧ್ಯ. ಇನ್ನೂ ಹೆಚ್ಚಿನ ಮನೋಭಾವನೆಗಳನ್ನು ಬೆಳೆಸಬೇಕು. ನಮ್ಮ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಸೇರಿಸುವ ಅರಿವನ್ನು ನಾವು ಮೂಡಿಸುವಂಥ ಕೆಲಸ ಮಾಡಬೇಕೆಂದು ಕಿವಿಮಾತು ಹೇಳಿದರು. ಕ್ಷೇತ್ರದ ಬಿಸಿಯೂಟ ಸಹಾಯಕ ನಿರ್ದೇಶಕ ಅಧಿಕಾರಿ ನಾಗರಾಜ್ ಅವರು ಮಾತನಾಡಿ, ನಮ್ಮ ಪೋಷಕರಲ್ಲಿ ಜಾಗೃತಿ ಮೂಡಿಸುವುದಕ್ಕಾಗಿಯೇ ಈ ಕಾರ್ಯಕ್ರಮವನ್ನು ಸರ್ಕಾರ ಜಾರಿಗೆ ತಂದಿದೆ. ಇನ್ನು ಕೇಂದ್ರ ರಾಜ್ಯ ಸರ್ಕಾರದ ಆರ್ಥಿಕ ಸಹಾಯದಲ್ಲಿ ಪೋಷಕರಿಗೆ ಆರ್ಥಿಕವಾಗಿ ಸಹಾಯ ಮಾಡಲು ಇಂದು ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ LKG, UKG ಹಾಗೂ 1ನೇ ತರಗತಿ ಆಂಗ್ಲ ಮಾಧ್ಯಮ ಶಾಲೆಗಳನ್ನು ತೆರೆದಿದ್ದಾರೆ. ಇನ್ನು ಮಧ್ಯಾಹ್ನದ ಬಿಸಿ ಊಟದ ಬಗ್ಗೆ ಸರ್ಕಾರದ ಕೊಡುಗೆ ಏನೇನಿದೆ ಎಂದು ತಿಳಿಸಿದರು. ಮಕ್ಕಳ ಮಧ್ಯಾಹ್ನದ ಊಟಕ್ಕೆ ಅನ್ನ ಸಾಂಬಾರು ಜೊತೆಗೆ ಆರೋಗ್ಯ ದೃಷ್ಟಿಯಿಂದ ಮೊಟ್ಟೆ ಮತ್ತು ಬಾಳೆಹಣ್ಣು ನೀಡುವ ವ್ಯವಸ್ಥೆಯನ್ನು ಸರ್ಕಾರ ಜಾರಿ ಮಾಡಿದೆ. ಮುಂದುವರೆದು ಮಾತನಾಡಿದ ಅವರು, ಬೆಳಗಿನ ಹಾಲು, ರಾಗಿ ಮಾಲ್ಟ್ ನೀಡುವುದರ ಮೂಲಕ ಮಕ್ಕಳ ಪೌಷ್ಟಿಕಾಂಶದ ಬಗ್ಗೆ ಗಮನ ನೀಡುತ್ತಿದೆ. ಈ ರಾಗಿ ಮಾಲ್ಟ್ ಪೌಷ್ಟಿಕಾಂಶವನ್ನು 2026ರಿಂದ 6 ದಿನವೂ ನೀಡುವುದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ ಎಂದರು. ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಷಣ್ಮುಖಪ್ಪ ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ಸಿಗುವ ಸೌಲಭ್ಯಗಳು ಪೋಷಕರಿಗೆ ಗೊತ್ತಿಲ್ಲ. ನಾವು ಚಿಕ್ಕವರಿದ್ದಾಗ ಓದುವ ಸಮಯದಲ್ಲಿ ಶಾಲೆಯಲ್ಲಿ ಬಿಸಿ ಊಟ ಸಿಗುತ್ತಿರಲಿಲ್ಲ. ಇತ್ತೀಚೆಗೆ ಸರ್ಕಾರಿ ಶಾಲೆಗಳಲ್ಲಿ ಪೌಷ್ಟಿಕಾಂಶಯುಕ್ತ ಊಟದ ಜೊತೆಗೆ ಸಮವಸ್ತ್ರ ಮತ್ತು ಉತ್ತಮ ಶಿಕ್ಷಣವೂ ಸಿಗುತ್ತಿದೆ ಎಂದರು. ಪೋಷಕರು ಮಕ್ಕಳನ್ನು ಸರ್ಕಾರಿ ಶಾಲೆಗೆ ದಾಖಲು ಮಾಡಿ ಇಲ್ಲಿನ ಪ್ರಯೋಜನ ಪಡೆಯುವಂತಾಗಬೇಕೆಂದರು. ಗ್ರಾಮದ ಮುಖಂಡ ಸಲಾಂ ಸಾಹೇಬ್, ಸರ್ಕಾರಿ ಶಾಲೆಯ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಇದಾಗಿದೆ. ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕೆಂಬ ನಿಟ್ಟಿನಲ್ಲಿ ನಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಬೇಕೆಂದರು. CRP Siddeshwar ಸಭೆಯಲ್ಲಿ ಮಾತನಾಡಿದರು. ಎಸ್ಡಿಎಂಸಿ ಅಧ್ಯಕ್ಷ ಕೆ ರಂಗಪ್ಪ ಅಧ್ಯಕ್ಷತೆ ವಹಿಸಿದ್ದರು. ಅಬ್ದುಲ್ ಸಾಹೇಬ್, ಆಲೇಶ್, ಗ್ರಾಮ ಪಂಚಾಯತಿ ಸದಸ್ಯ ಚಂದ್ರಪ್ಪ, ಎಸ್ಡಿಎಂಸಿ ಸದಸ್ಯರಾದ ನಿಂಗಪ್ಪ, ಹಸೇನ್ ಸಾಬ್, ಮೌನೇಶಾಚಾರಿ, ಅನಿತಾ, ಲಕ್ಷ್ಮಿ, ಪ್ರಭಾರಿ ಮುಖ್ಯ ಶಿಕ್ಷಕರಾದ ಮಾಲ್ತೇಶ್ ಪಾಟೀಲ್, ಕರಿಬಸಪ್ಪ, ಕೂಬನಾಯ್ಕ್, ಶಿವಮೂರ್ತಿ ಮತ್ತಿತರರು ಇದ್ದರು.
ಎಲ್ಲ ನೀರಲ್ಲಿ ಹಾಕಿದ್ವಿ. ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥ ನನ್ನ ಸ್ನೇಹಿತರು ಇವತ್ತು ಅಬಕಾರಿ ಆಯುಕ್ತರಾಗಿದ್ದಾರೆ, ರಾಜ್ಯ ಮಟ್ಟದ ಆಯುಕ್ತರಾಗಿದ್ದಾರೆ, ಅಂದ್ರೆ ಕಮಿಷನರ್ ಆಗಿದ್ದಾರೆ. ಇದೇ ಶಾಲೆಯಲ್ಲಿ ಓದಿದ್ವಿ ನಾವೆಲ್ಲ. ಅದರ ಜೊತೆಗೆ ಒಬ್ಬ ದುರ್ಗೇಶ್ ಅಂತ ಹೇಳಿ ಅವರು ವಿಜ್ಞಾನಿಗಳಾಗಿದ್ದಾರೆ ಇದೇ ಶಾಲೆಯಲ್ಲಿ. ಅವ್ರು ಎಷ್ಟು ತುಂಡ್ರು ಅಂದ್ರೆ, ಈ ಆಸ್ಪತ್ರೆ ಕಾಂಪೌಂಡ್ ನಮಗೆ ನೆನಪು, ಹೊಸ ಕಾಂಪೌಂಡ್ ಕಟ್ಟಿದ್ರು. ಆ ಕಾಂಪೌಂಡಿನ ಮೇಲೆ ಡ್ರಮ್ ಉಡಿಸ್ತಿದ್ರು ಅವರು. ಡ್ರಮ್, ಆ ಖಾಲಿ ಡ್ರಮ್ ತಗೊಂಡ್ಬಂದು ಉಡಿಸ್ತಿದ್ರು. ರಾತ್ರಿ ನಾಯಿಗಳಿಗೆ ಖಾಲಿ ಈ ಕ್ಯಾನ್ ಚುಮ್ಮೆ ಎಣ್ಣೆ ಇರ್ಬೋದು, ಡೀಸೆಲ್ can, ಆ ಕ್ಯಾನ್ ಕೊಯ್ದು ಆ ಕ್ಯಾನಿನ ಇದಕ್ಕೆ ಒಂದು ಹಗ್ಗ ಕಟ್ಟಿ ಅದನ್ನ ನಾಯಿ ಬಾಲ ಕಟ್ಟಿ ಊರಾಗ ಓಡಿಸೋದು ಅಂತ ಒಬ್ಬ ತುಂಟ ಅವ್ರು ಇವತ್ತು ವಿಜ್ಞಾನಿಗಳಾದ್ರು ಇದೇ ಶಾಲೆಯಲ್ಲಿ ಓದಿ. ಇವತ್ತು ಇನ್ನೋರ್ವ ನಮ್ಮ ಸೂರಜ್ ಡಾಕ್ಟರ್ MS ಅವರು MD ಆಗಿದ್ದಾರೆ, ಅವರು ಕೂಡ ಇದೇ ಶಾಲೆಯಲ್ಲಿ ಓದಿದರು. ಹಾಗೂ ನನ್ನ ಸ್ನೇಹಿತರು ಬಹಳಷ್ಟು ಮಂದಿ ಇಲ್ಲಿ ಓದಿದಂತವರು ಯೋಧರಾಗಿದ್ದಾರೆ, BSF ಯೋಧರಾಗಿದ್ದಾರೆ, ಅಡಿಗೆ ಕೂಡ ಆಗಿದ್ದಾರೆ, ಹಾಗೆ CRPF ಯೋಧರು ಕೂಡ ಆಗಿದ್ದಾರೆ. ಇದೇ ಶಾಲೆಯಲ್ಲಿ ಈ ಜಾಗದ ಮಹಾತ್ಮೆ ಅಂತ ಒಂದು ಉನ್ನತ ಸ್ಥಾನಕ್ಕೆ ಏರಿಸಿರ್ತಕ್ಕಂಥ ಈ ಜಾಗ, ಈ ನೆಲ, ಈ ನೆಲನ ನಾವು ನೀವು ಎಲ್ಲರೂ ಸೇರಿ ಉಳಿಸ್ಬೇಕಾಗಿತ್ತು. ಇವತ್ತು ನಮ್ಮ ಸರ್ಕಾರಿ ಶಾಲೆಯಲ್ಲಿ ದಾಖಲಾತಿ ಕಡಿಮೆ ಕಡಿಮೆ ಕಡಿಮೆ.
ನಮ್ಮ ಸರ್ಕಾರಿ ಶಾಲೆಗಳು ವರ್ಷದಿಂದ ವರ್ಷಕ್ಕೆ ಸಾಕಷ್ಟು ಶೈಕ್ಷಣಿಕ ಸೌಲಭ್ಯಗಳು ಮತ್ತು ಪ್ರೋತ್ಸಾಹದಾಯಕ ಕಾರ್ಯಕ್ರಮಗಳನ್ನ ಜಾರಿಗೆ ತರ್ತಾನೆ ಬರ್ತದೆ. ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಆರ್ಥಿಕ ಅನುದಾನದಡಿಯಲ್ಲಿ ಹೊಸ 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 ಸೌಲಭ್ಯಗಳು, ಕಾರ್ಯಕ್ರಮಗಳು ಜಾರಿಗೆ ಬರ್ತಾನೆ ಇದಾವೆ. ಆದ್ರೆ ಒಂದು ವಿಷಾದನೀಯ ಸಂಗತಿ ಏನಂದ್ರೆ, ನಮ್ಮ ಸರ್ಕಾರಿ ಶಾಲೆಗಳ ಮಕ್ಕಳ ಸಂಖ್ಯೆ ದಾಖಲೀಕರಣದಲ್ಲಿ ಇಳಿಮುಖ ಆಗ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಇದೊಂದು ವಿಷಾದನೀಯ ಸಂಗತಿ. ಯಾಕೆ ಅಂತಂದ್ರೆ ಅದಕ್ಕಾಗಿಯೇ ಈ ಸರ್ಕಾರ ಮನಗಂಡು ನಮ್ಮ ಪೋಷಕರ ಬೇಡಿಕೆಗಳೇನು, ಆ ಎಲ್ಲ ಬೇಡಿಕೆಗಳನ್ನು ಸಹ ನಮ್ಮ ಸರ್ಕಾರ ಈಡೇರಿಸ್ತಾ ಇದೆ. ನಾವು ಮಗು 3-4 ವರ್ಷ ಆಯ್ತು ಅಂತಂದ್ರೆ ಏನ್ ಮಾಡ್ತೀವಿ ನಾವು? LKG UKG ಬೇಕು ನಮ್ಮ ಮಕ್ಕಳಿಗೆ. ಆ LKG UKG ನಮ್ಮ ಸರ್ಕಾರಿ ಶಾಲೆ ಇಲ್ಲ, ಖಾಸಗಿ ಶಾಲೆಗೆ ಹೋಗೋದು, ಅಲ್ಲಿ ದಾಖಲೆ ಮಾಡಿಸೋದು, ಆ ಖಾಸಗಿ ಶಾಲೆಯಲ್ಲಿ ಮತ್ತೆ ಶಿಕ್ಷಣ ಮುಂದುವರ್ಸೋದು. ಹಾಗಾಗಿ ಇದನ್ನು ಮಾಡಿದಂತ ಸರ್ಕಾರ ಸರ್ಕಾರಿ ಶಾಲೆಗಳಲ್ಲಿ LKG UKG ಜಾರಿಗೆ ತಂದಿದೆ. ಹಾಗೇನೆ ನಮಗೆ ಇಂಗ್ಲಿಷ್ ಮಾಧ್ಯಮದ ಶಿಕ್ಷಣ ಬೇಕು. ಹಾಗೆ ಈಗ 1ನೇ ತರಗತಿಯಿಂದಲೇ ಇಂಗ್ಲಿಷ್ ಬೋಧಿಸುವಂತ ವ್ಯವಸ್ಥೆಯನ್ನ ಸರ್ಕಾರ ಮಾಡಿದೆ. ಹಾಗಾಗಿ ನಮ್ಮ ಮತ್ತೇನು ಒಂದು ಕ್ವಾಲಿಟಿ ಟೀಚರ್, ಗುಣಮಟ್ಟದ ಶಿಕ್ಷಣ ಬೇಕು ನಮ್ಮ ಮಕ್ಕಳಿಗೆ. ಅದಕ್ಕಾಗಿಯೇ ಸರ್ಕಾರ CET, TET ಅಂತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಶಿಕ್ಷಕರನ್ನ ಆಯ್ಕೆ ಮಾಡಿ, ಪ್ರತಿಭಾವಂತ ಶಿಕ್ಷಕರನ್ನ ಆಯ್ಕೆ ಮಾಡಿ ನಮ್ಮ ಸರ್ಕಾರಿ ಶಾಲೆಗಳಿಗೆ ಕಳಿಸ್ತಾ ಇದೆ. ಒಳ್ಳೆ ಬುದ್ಧಿವಂತ ಕ್ವಾಲಿಟಿ ಟೀಚರ್ಸ್ ಇದ್ದಾರೆ ನಮ್ಮ ಶಾಲೆಗಳಲ್ಲಿ. ಮತ್ತೆ ಉತ್ತಮ ಆಹಾರ, ಆರೋಗ್ಯ ನಮ್ಮ ಮಕ್ಕಳಿಗೆ ಬೇಕು. ಅಂದ್ರೆ ತಂದೆ ತಾಯಿಗಳು ತಮ್ಮ ದೈನಂದಿನ ಜೀವನದಲ್ಲಿ ಏನೇನು ಅಗತ್ಯತೆಗಳಿವೆಯೋ ತಮ್ಮ ಮಗುವಿಗೆ ಅದೆಲ್ಲವನ್ನೂ ಸಹ ಸರ್ಕಾರ ಪೂರೈಕೆ ಮಾಡುವಂತ ಕೆಲಸವನ್ನು ಮಾಡ್ತಾ ಇದೆ. ಈಗ ಗುಣಮಟ್ಟದ ಶಿಕ್ಷಕರು ಇದ್ದಾರೆ, ಮಾಧ್ಯಮ ತಾವು ಏನು ಬೇಡಿಕೆ ಇಟ್ಟು ಅದನ್ನು ಕಲಿಸ್ತಾ ಇದ್ದಾರೆ. LKG UKG ಇದೆ. ಮತ್ತೆ ಉತ್ತಮ ಆಹಾರಗಳು, ಎಷ್ಟೇ ತಂದೆ ತಾಯಿಗಳು ಕೂಲಿ ಕಾರ್ಮಿಕ ಬಡ ರೈತರ ಪೋಷಕರು ತಮ್ಮ ಮಕ್ಕಳನ್ನ ತಾವು ಕೆಲಸ ಮಾಡುವಂತ ಸ್ಥಳದ ಹತ್ರನೇ ಕರ್ಕೊಂಡು ಹೋಗ್ಬಿಡ್ತಿದ್ರು. ಶಾಲೆ ಕಳಿಸ್ರಿ ನಿಮ್ಮ ಮಕ್ಕಳನ್ನ ಅಂದ್ರೆ ಮಧ್ಯಾಹ್ನ ನಮ್ಮ ಮಗು ನೋಡ್ಕೊಳ್ಳೋರು ಯಾರು, ಅದು ಊಟ ಹಾಕೋರು ಯಾರು ಅನ್ನುವಂತ ಯೋಚನೆ ಮಾಡ್ತಾರೆ. ಇದನ್ನು ಮನಗಂಡಂತ ಸರ್ಕಾರ ಆ ಮಗುವನ್ನ ನೀವು ಶಾಲೆಗೆ ಬಿಡಿ, ಊಟದ ವ್ಯವಸ್ಥೆಯನ್ನ ನಾವು ನೋಡ್ಕೊಳ್ತೀವಿ, ನೀವು ನಿಮ್ಮ ಜೀವನೋಪಾಯಕ್ಕೆ ಏನ್ ಕೆಲಸ ಮಾಡ್ಬೇಕಾಗಿದೆ ಅದನ್ನ ಮಾಡ್ಕೊಳ್ಳಿ ಅಂತ ಹೇಳಿ ಸರ್ಕಾರ ಮಧ್ಯಾಹ್ನದ ಉಪಹಾರ ಯೋಜನೆಯನ್ನ ಜಾರಿಗೆ ತಂತು. ಈ ಮಧ್ಯಾಹ್ನದ
ನಮ್ಮ ಸರ್ಕಾರಿ ಶಾಲೆ ಒಳಗ ಇಷ್ಟು ದಿನ LKG UKG ಇರಲಿಲ್ಲ. ಈಗ LKG UKG ಉಚಿತವಾಗಿ ಸಿಗ್ತಾ ಇದೆ ನಿಮ್ಮ ಮಕ್ಕಳಿಗೆ. LKG UKG ಸೇರಿಸ್ಬೇಕಾಗಿದ್ರೆ ಸಾವಿರಾರು ರೂಪಾಯಿ ದುಡ್ಡನ್ನು ಜೋಡಿಸಿ ಕಟ್ಟಬೇಕಾಗಿತ್ತು, ಸಾಲ ಸೋಲ ಮಾಡಿ ಕಟ್ಟಬೇಕಾಗಿತ್ತು. ಅದನ್ನು ತಪ್ಪಿಸಿದೀವಿ ಈಗ, ಹೌದಾ? ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ಹಿಂಗಾಗಿ ಆಮೇಲೆ ಈ ಒಂದು ಕಾರ್ಯಕ್ರಮವನ್ನ ಯಾಕೆ ಮಾಡ್ಬೇಕಾದ್ರು ಅಂತಂದ್ರೆ, ನಾವು ಈ ಶಾಲೆ ದಾಖಲಾತಿಗಳ ಸಂಖ್ಯೆ ಹೆಚ್ಚಾಗಬೇಕಾಗೈತೆ. ಎಲ್ಲಿ ನೋಡಿದ್ರು ದಾಖಲಾತಿ, ನಿಮ್ಮ ಪತ್ರಿಕೆ ನೋಡ್ತೀವಿ, ಸರ್ಕಾರಿ ಶಾಲೆಗಳನ್ನು ಮುಚ್ತಾರೇನೋ, ಸರ್ಕಾರಿ ಶಾಲೆ ಸಂಖ್ಯೆ ದಾಖಲಾತಿ ಕಮ್ಮಿ ಆಗ್ತೇನೋ ಅಂತ ಹೇಳಿ. ಇಷ್ಟೆಲ್ಲ ಸೌಲಭ್ಯವನ್ನು ಕೊಟ್ಟರು ಕೂಡ ದಾಖಲಾತಿ ಸಂಖ್ಯೆ ಯಾಕೆ ಕಮ್ಮಿ ಆಗ್ತೈತಿ? ಪೋಷಕರಿಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಇರತಕ್ಕಂಥ ಸಂಗತಿಗಳು ಅನೇಕ ಇದೆ, ಹೌದಾ? ಇವತ್ತು ನಾವು ನೀವು ಓದ್ಬೇಕಾದ್ರೆ ಬಹುಶಃ ನಮ್ಮ ಮಹೇಶನ ಗೊತ್ತಿರ್ಬೇಕು. ನಾವು ಸಣ್ಣವ್ರು ಇರ್ಬೇಕಾದ್ರೆ ಓದ್ಬೇಕಾದ್ರೆ ಒಂದು ಶಾಲೆ ಒಳಗೆ ಉಪ್ಪಿಟ್ಟನ್ನ ಮಾಡ್ತಿದ್ರು ಅಷ್ಟೇ. ಆ ಉಪ್ಪಿಟ್ಟನ್ನ ಒಂದು ಪೇಪರ್ ಹಿಡ್ಕೊಂಡು ಇಷ್ಟ ಹಾಕ್ತಿದ್ರು, ಅದು ಕಮ್ಮಿನೇ. ಅದು ಉಪ್ಪಿಟ್ಟು ಅಂದ್ರೆ ಒಂದು ಗೋಧಿ ಎರಡು ಉಳ್ಳಾಗಡ್ಡಿ ಅಂತ ಉಪ್ಪಿಟ್ಟು, ಹೌದಾ? ಅಂತ ಉಪ್ಪಿಟ್ಟನ್ನ ತಿಂದು ಅರ್ಕ ಶರ್ಟ್ ಹಾಕೊಂಡು ಶಾಲೆಗೆ ಹೋಗ್ಬೇಕಾದ್ರೆ ನಮ್ಗೇನೇನು ಇಲ್ಲ, ಅದು ಬಿಟ್ಟರೆ ಏನೇನು ಇಲ್ಲ. ಈಗ ಶಾಲೆಗಳಲ್ಲಿ ನೀವು ಪ್ರತಿ ಒಂದನ್ನ ಅಬ್ಸರ್ವೇಷನ್ ಮಾಡ್ಬೋದು. ನೋಡ್ರೆ, ಬೆಳಿಗ್ಗೆ ಹಾಲು ಮಕ್ಕಳಿಗೆ ಪೌಷ್ಟಿಕವಾಗಿರ್ತಕ್ಕಂಥ ಸಂಸ್ಕರಣೆ ಮಾಡಿರ್ತಕ್ಕಂಥ 10 ಸಾರಿ ಫಿಲ್ಟರ್ ಮಾಡಿರ್ತಕ್ಕಂಥ ಪೌಡರ್ ಕೊಡೆ ಅಂತ ಒಂದು ಹಾಲು, ಪೌಷ್ಟಿಕವಾಗಿರ್ತಕ್ಕಂಥ ಹಾಲಿನ ಪೌಡರ್ ಅನ್ನು ಕೊಡ್ತೀವಿ ಮಕ್ಕಳಿಗೆ. ಅದಾದ್ಮೇಲೆ ಮಧ್ಯಾಹ್ನ ಬಿಸಿ ಊಟ, ಅದ್ರ ಜೊತೆಗೆ ಮೊಟ್ಟೆ. ಮೊಟ್ಟೆ ಅಂದ್ರೆ ಅದು ಅನೇಕ ಪೌಷ್ಟಿಕಾಂಶಗಳು ಅದರಲ್ಲಿ ವಿಟಮಿನ್ಸ್ಗಳು ಸಿಗ್ತವೆ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಆ ಕಾರಣದಿಂದಲೇ ಸರ್ಕಾರ ಪ್ರತಿಯೊಂದು ಮಗು ಇವತ್ತು ಪೌಷ್ಟಿಕಾಂಶದ ಕೊರತೆಯಿಂದ ನರಳಬಾರದು ಅಂತಕ್ಕಂಥ ಏಕೈಕ ಉದ್ದೇಶ ಇಟ್ಕೊಂಡು ಮಕ್ಕಳಿಗೆ ಒಂದು ಮಹತ್ತರವಾಗಿರ್ತಕ್ಕಂಥ ಯೋಜನೆಯನ್ನ ಜಾರಿಗೆ ತಂದಿದೆ. ಆಮೇಲೆ ಮಧ್ಯಾಹ್ನ ಬಿಸಿ ಊಟ, ಮಗುಗೆ ಬೇಳೆಯನ್ನು 30 ಗ್ರಾಮ್ ಕೊಡ್ಬೇಕು, 20 ಗ್ರಾಮ್ ಕೊಡ್ಬೇಕು, ಅದು ಪೌಷ್ಟಿಕ, ಹೌದಲ್ರಿ? ಆಮೇಲೆ ಸೈಕಲ್ ಅನ್ನ ಕೊಡ್ತಾರೆ, ಉಚಿತವಾಗಿರ್ತಕ್ಕಂಥ ಬಟ್ಟೆಯನ್ನ ಕೊಡ್ತಾರೆ, ಶೂ ಭಾಗ್ಯ ಇದೆ, ಹೌದಾ, ನೋಟ್ ಪುಸ್ತಕಗಳು ಇವೆ, ಆಮೇಲೆ ನುರಿತ ಶಿಕ್ಷಕರು ಇದ್ದಾರೆ. ಇಷ್ಟೆಲ್ಲ ಸೌಲಭ್ಯಗಳು ಇದ್ದು ಕೂಡ ನಾವು ಖಾಸಗಿ ಶಾಲೆಗೆ ಯಾಕೆ ಬೇಕು? ಇತ್ತೀಚಿನ ದಿನಗಳಲ್ಲಿ ನೋಡ್ರಿ, ಈ ರಜಾ ದಿನಗಳಲ್ಲಿ ನಮ್ಮ ಶಿಕ್ಷಕರು ಪಾಠವನ್ನು ಮಾಡ್ತಾರೆ. ನೀವು ಎಷ್ಟೋ ಶಾಲೆಗಳಲ್ಲಿ, ಹೈಸ್ಕೂಲ್ಗಳಲ್ಲಿ ಕೇಳಿದ್ರಿ ನಿಮ್ಗೆ. ಈಗ ನೋಡಿ, ಇವತ್ತು ಗಣಿತ ಪಾಠ ನಡೀತಾ ಇದೆ, ವಿಜ್ಞಾನ ಪಾಠ ನಡೀತಾ ಇದೆ, ಕನ್ನಡ ಪಾಠ ನಡೀತಾ ಇದೆ. ಪಾಪ ಅವ್ರಿಗೆ ವಿಶೇಷ, ಅವ್ರಿಗೆ ಸ್ಪೆಷಲ್ ಸಮಯ ಕೊಡ್ತಾ ಇಲ್ಲ ಶಿಕ್ಷಕರಿಗೆ. ಅಂದ್ರೆ ನಮ್ಮ ಮಕ್ಕಳಿಗೆ ಜ್ಞಾನವನ್ನು ತುಂಬಬೇಕು ಅಂತಕ್ಕಂಥ ಏಕೈಕ ಉದ್ದೇಶದಿಂದ. ಇಲ್ಲ ನಿಮ್ಮನ್ನ ಯಾಕೆ ನಾವು ಯಾರು ಮಾಡ್ಕೊಂತೀವಿ ಅಂತಂದ್ರೆ, ನಮ್ಮ ಜೊತೆಗೆ ನೀವಿದ್ರೇನೆ ಅದು ಚಪ್ಪಾಳೆ ಆಗ, ಇಲ್ಲ ಅಂದ್ರೆ ಸಾಧ್ಯತೆ ಇಲ್ಲ. ಮಕ್ಕಳಿಗೆ ನಾವು ಎಲ್ಲಿವರೆಗೆ ಹೇಳ್ಬೋದು? ಮಕ್ಕಳ ಜವಾಬ್ದಾರಿ ನಾವು ಎಲ್ಲಿಂದ ತಗೋಬಹುದು? ಅದಕ್ಕೆ ಒಂದು ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಒಂದು ಮಗು
ತಾಲೂಕಿನ ಎಲ್ಲ ಶಾಲೆಗಳಲ್ಲಿ ಈ ತರ ಮಾಡ್ರಿ ಅಂತ ಹೇಳಿ ಹೇಳಿರ್ತಕ್ಕಂಥದ್ದಿದೆ. ಹಾಗಾಗಿ ಅವರಿಗೆ ಧನ್ಯವಾದಗಳನ್ನು ನಾನು ನನ್ನ ವೈಯಕ್ತಿಕವಾಗಿ ಮತ್ತು ಇಲಾಖೆ ಪರವಾಗಿ ಸಹ ಈ ಒಂದು ಪ್ರಚಾರದ ಮೂಲಕ ನಮ್ಮ ಶಾಲೆಗಳಲ್ಲಿ ದಾಖಲಾತಿಯನ್ನ ಹೆಚ್ಚಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿದೆ. ಸರಿ, ದಾಖಲಾತಿ ಹೆಚ್ಚಳ ಆದ್ಮೇಲೆ ಆ ಮಗು ಶಾಲೆಯಲ್ಲಿ ಉಳಿಬೇಕು, ನಿರಂತರವಾಗಿ ಹಾಜರಾಗಬೇಕು. ಹಾಜರಾಗ್ತಕ್ಕಂಥ ಅಥವಾ ಮಗು ನಿರಂತರವಾಗಿ ಬರ್ತಕ್ಕಂಥ ಕೆಲಸವನ್ನ ನಾವು ಪೋಷಕರಾಗಿ ಮಾಡಬೇಕಾಗಿದೆ. ನಾವು ಮಗು ಶಾಲೆ ಕಳಿಸ್ಬಿಟ್ಟು ಅಂತ ಹೇಳಿದ್ರೆ ಜವಾಬ್ದಾರಿ ಮುಗಿಲಿಲ್ಲ ನಮ್ಮ ಪೋಷಕರು. ಆ ಮಗು ಶಾಲೆಗೆ ಹೋಗ್ತಾ ಇದೆಯಾ, ವಿನಾಕಾರಣ ಶಾಲೆಗೆ ಬಿಡಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಬಾರ್ದು. ಸರಿ, ಶಾಲೆಗೆ ಬಂದ ಮೇಲೆ ನಮ್ಮ ಶಿಕ್ಷಕರು ಬಹಳ ನುರಿತವಾದಂತ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿ ಅತ್ಯಂತ ನುರಿತ ಶಿಕ್ಷಕರು ನಮ್ಮ ಶಾಲೆಗಳಲ್ಲಿದ್ದಾರೆ. ಅವರು ತಮ್ಮ ಪ್ರಯತ್ನವನ್ನ, ತಮ್ಮ ಜವಾಬ್ದಾರಿಯನ್ನ ತಾವು ನಿರ್ವಹಣೆ ಮಾಡ್ತಾರೆ. ಆ ಮಗುವಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಶಾಲೆಗಳಲ್ಲಿ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ನಿರಂತರ ದಾಖಲಾತಿ, ನಿರಂತರ ಹಾಜರಾತಿ, ನಿರಂತರ ಕಲಿಕಾ ಗುಣಮಟ್ಟವನ್ನು ಹೆಚ್ಚಳ ಮಾಡ್ತಕ್ಕಂಥ ಕೆಲಸ ನಮ್ಮ ಶಾಲೆಗಳಲ್ಲಿ ಆಗ್ತಾ ಇದೆ. ಹಾಗಾಗಿ ಈ ಒಂದು ಕೆಲಸ ಕಾರ್ಯಕ್ಕೆ ತಾವೆಲ್ಲರೂ ಕೈ ಜೋಡಿಸಬೇಕು. ತಾವೆಲ್ಲ ಒಂದು ಪ್ರಯತ್ನದ ಮೂಲಕ ನಮ್ಮ ಶಾಲೆಗಳಲ್ಲಿನ ದಾಖಲಾತಿಯನ್ನು ಹೆಚ್ಚಳ ಮಾಡೋದ್ರ ಮೂಲಕ ನಮ್ಮ ಶಾಲೆಗಳನ್ನು ಉಳಿಸಬೇಕು, ಬೆಳೆಸಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ತಮ್ಮೆಲ್ಲರಿಗೂ ಮನವಿ ಮಾಡಿಕೊಳ್ಳೋದ್ರ ಮೂಲಕ, ಹಾಗೆ ನಮ್ಮ BSL ಸಹ ಈ ವರ್ಷ ದಾಖಲಾತಿ ಆಂದೋಲನ ಮಾಡಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಎಲ್ಲಾ ಶಾಲೆಗಳಲ್ಲಿ, ಎಲ್ಲಾ ಕ್ಲಸ್ಟರ್ಗಳಲ್ಲಿ ದಾಖಲಾತಿ ಆಂದೋಲನ ಮಾಡುವಂತ ಮೂಲಕ ನಮ್ಮ ಶಾಲೆಗಳಲ್ಲಿ ಇರ್ತಕ್ಕಂಥ ಮಕ್ಕಳು ಕಳೆದ ವರ್ಷ ಏನು ದಾಖಲಾಗಿದ್ರಲ್ಲ ಅದಕ್ಕಿಂತ ಇನ್ನೂ ಹೆಚ್ಚು ದಾಖಲಾತಿಯನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲರೂ ಕೈ ಜೋಡಿಸೋದ್ರ ಮೂಲಕ ಈ ಒಂದು ಕೆಲಸ ಕಾರ್ಯವನ್ನು ಮಾಡಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತೇವೆ. ಹಾಗೆ.
ನಾವು ಖಾಸಗಿ ಶಾಲೆಗಳನ್ನ ಗಮನಿಸ್ತಾ ಹೋದಾಗ ನಮ್ಮ ಖಾಸಗಿ ಶಾಲೆಗಳಿಗೆ ದಾಖಲಾತಿ ಮಾಡ್ರಿ ಅಂತೇಳಿ ನಾವು ಏನೇನು ಸೌಲಭ್ಯವನ್ನು ಕೊಡ್ತೀವಿ ಅಂತಂದೇಳಿ ಅವರು ತಮ್ಮದೇ ಆದಂತ ರೀತಿಯಲ್ಲಿ ಪ್ರಚಾರ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಇವತ್ತು ನಾವು ಸರ್ಕಾರಿ ಶಾಲೆಗಳಲ್ಲಿ ಅದಕ್ಕಿಂತ ಮಿಗಿಲಾದಂತ ಸೌಲಭ್ಯಗಳನ್ನ ಕೊಡ್ತೀವಿ, ಆದ್ರೆ ನಮ್ಮಲ್ಲಿ ಪ್ರಚಾರ ಇಲ್ಲ. ನಾವೇನ್ ಮಾಡ್ತೀವಿ, ದಾಖಲಾತಿ ಜೂನ್ ಅಥವಾ ಮೇ 8 ಶಾಲೆ ಪ್ರಾರಂಭ ಆಗ್ತದೆ ಅಂದಾಗ ನಾವೇನ್ ಮಾಡ್ತೀವಿ, ದಾಖಲಾತಿ ಮಾಡ್ಕೊತೀವಿ, ತರಗತಿಗಳನ್ನ ಮಾಡ್ತೀವಿ, ನಮ್ಮ ಮಕ್ಕಳಿಗೆ ಏನ್ ಸೌಲಭ್ಯಗಳನ್ನ ಕೊಡ್ತೀವಿ, ಅದನ್ನ ಕಂಟಿನ್ಯೂ ಮಾಡ್ತೀವಿ. ಪ್ರಚಾರ ಇಲ್ಲ ಅಷ್ಟೇ. ಅದು ನಮ್ಮ ಸರ್ಕಾರಿ ಶಾಲೆಗಳಿಗೆ ದಾಖಲಾತಿ ಕಡಿಮೆ ಆಗ್ಲಿಕ್ಕೆ ಕಾರಣ ಏನೋ ಅನ್ನುವಂಥದ್ದು. ಹಾಗಾಗಿ ಈ ನಿಟ್ಟಿನಲ್ಲಿ ಸರ್ಕಾರವೇ ಈ ರೀತಿಯ ಒಂದು ಕಾರ್ಯಕ್ರಮವನ್ನು ಮಾಡ್ರಿ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಇವತ್ತು ನಾವು ಒಬ್ಬ ಪೋಷಕರು ಒಂದು ಮಗುವಿಗೆ ಏನು ಖರ್ಚು ಮಾಡಬಹುದಲ್ಲ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಸರ್ಕಾರ ಮಾಡ್ತಾ ಇದೆ. ಇವತ್ತು ಮಗು ಶಾಲೆಗೆ ಬಂತು ಅಂತ ಹೇಳಿದ್ರೆ ಉಚಿತ ಬಟ್ಟೆಗಳನ್ನು ಕೊಡೋದ್ರಿಂದ ಪ್ರಾರಂಭ ಮಾಡ್ತೀವಿ. ಪ್ರತಿ ವರ್ಷ 2 ಜೊತೆ ಬಟ್ಟೆಯನ್ನು ನಾವು ಶಾಲೆಗಳಲ್ಲಿ ಕೊಡ್ತಾ ಇದ್ದೀವಿ. ಬಟ್ಟೆಯನ್ನು ಕೊಡೋದ್ರಿಂದ ಹಿಡಿದು, ಉಚಿತವಾದಂತಹ ಪುಸ್ತಕಗಳನ್ನ ಕೊಡೋದ್ರಿಂದ ಹಿಡಿದು, ಉಚಿತವಾದಂತಹ ಬೆಳಗಿನ ಹಾಡನ್ನ ಕೊಡೋದ್ರಿಂದ ಹಿಡಿದು, ರಾಗಿ ಮಾಲ್ಟನ್ನ ಕೊಡೋದ್ರಿಂದ ಹಿಡಿದು, ಮಧ್ಯಾಹ್ನದ ಬಿಸಿಯೂಟವನ್ನು ಕೊಡೋದ್ರಿಂದ ಹಿಡಿದು, ಮಿಗಿಲಾದಂಥದ್ದೇ ಇಲ್ಲ, ಕಡಿಮೆ ಅನ್ನುವಂಥದ್ದೇ ಇಲ್ಲ. ಅಷ್ಟು ಸೌಲಭ್ಯಗಳನ್ನ ಕೊಡೋದ್ರ ಮೂಲಕ, ಉಚಿತವಾದಂತಹ ಶಿಕ್ಷಣ ವ್ಯವಸ್ಥೆಯನ್ನು ಕೊಡೋದ್ರ ಮೂಲಕ ನಾವು ಮಕ್ಕಳನ್ನ ಸರ್ವತೋಮುಖ ದೃಷ್ಟಿಯಲ್ಲಿ ಬೆಳವಣಿಗೆ ಮಾಡ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಇವತ್ತು ಆಟೋಟಗಳಲ್ಲಿ ಇರ್ಬೋದು, ಶಿಕ್ಷಣದಲ್ಲಿ ಇರ್ಬೋದು, ಆರೋಗ್ಯದಲ್ಲಿ ಇರ್ಬೋದು, ಮಗುವಿನ ದೈಹಿಕ ಬೆಳವಣಿಗೆಯಲ್ಲಿ ಇರ್ಬೋದು, ಸರ್ವಾಂಗೀಣ ಮಗುವಿನ ಏನು ಸರ್ವಾಂಗೀಣ ಪ್ರಗತಿಗೆ ಏನ್ ಬೇಕಾಗ್ತದಲ್ಲ ಆ ಎಲ್ಲಾ ಸೌಲಭ್ಯಗಳನ್ನು ಕೊಡೋದ್ರ ಮೂಲಕ ನಮ್ಮ ಮಗು ಏನು ಅಗತ್ಯವಾದಂತ ಶಿಕ್ಷಣವನ್ನು ಪಡೆಯಲಿಕ್ಕೆ ಪೂರಕವಾದಂತಹ ವಾತಾವರಣವನ್ನು ನಮ್ಮ ಶಾಲೆಗಳು ಕೊಡ್ತಾ ಇದೆ. ಹಾಗಾದ್ರೆ ಈ ಎಲ್ಲಾ ಸೌಲಭ್ಯಗಳನ್ನು ಕೊಟ್ಟ ಮೇಲೆ ನಾವೇನ್ ಮಾಡ್ಬೇಕಾಗಿದೆ? ಈ ಎಲ್ಲಾ ಸೌಲಭ್ಯಗಳನ್ನು ಕೊಡ್ತಾ ಇದ್ದೀವಿ. ಅದು ನಮ್ಮ ಪೋಷಕರಿಗೆ ಮನವರಿಕೆ ಆಗ್ಬೇಕು, ನಮ್ಮ SDMC ಅವರಿಗೆ ಮನವರಿಕೆ ಆಗ್ಬೇಕು, ನಮ್ಮ ಜನಪ್ರತಿನಿಧಿಗಳಿಗೆ ಮನವರಿಕೆ ಆಗ್ಬೇಕು. ಈ ಎಲ್ಲರಿಗೂ ಮನವರಿಕೆ ಆಗೋದ್ರ ಮೂಲಕ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಹೆಚ್ಚಳ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇವತ್ತೆಲ್ಲರೂ ಸಹಭಾಗಿದಾರೆ, ಇವತ್ತು ಪೋಷಕರು ಸಹಭಾಗಿದ್ದಾರೆ, ಇಲಾಖೆಯವರು ಸಹಭಾಗಿದ್ದಾರೆ, SDMC ಅವರು ಇದ್ದಾರೆ, ಜನಪ್ರತಿನಿಧಿಗಳಿದ್ದಾರೆ. ಇದ್ರ ಜೊತೆಗೆ ನಮ್ಮ ಇದು APF ಒಂದು ಸಹ ಸಂಸ್ಥೆನೂ ಸಹ ಇದೆ, ಅದು ಸಹ ನಮ್ಮ ಸಹಭಾಗಿದಾರರಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿಕೊಡ್ತಾ ಇದೆ. ಈ ಕಾರ್ಯಕ್ರಮದ ಮೂಲಕ ನಮ್ಮ ಶಾಲೆಗಳಲ್ಲಿ ದಾಖಲಾತಿ ಹೆಚ್ಚಳ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮದೇ ಆದಂತಹ ಒಂದು ಕೆಲಸ ಕಾರ್ಯವನ್ನು ನಾವು ಮಾಡಬೇಕು.